ಸ್ವಯಂಉದ್ಯೋಗ, ಸೆಲ್ಫ್ ಎಂಪ್ಲಾಯ್ಮೆಂಟ್. ನೀವು ಯಾರಿಗೂ ಸಲ್ಯೂಟ್ ಹೊಡಿಬೇಕಾಗಿಲ್ಲ, ನಿಮ್ಮದೇ ಆದ ಜಾಬ್ ಕ್ರಿಯೇಟ್ ಮಾಡ್ಕೋತೀರಾ, ನೀವು ವರ್ಕ್ ಮಾಡ್ತೀರಾ. ಈ ಜಾಬ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋರು ಕೆಲವ್ರು ಹೇಳ್ತಾ ಇರ್ತಾರೆ, ನಾನೇನು 10 ಗಂಟೆಗೆ ಹೋಗ್ಬೇಕಾಗಿಲ್ಲ, ಯಾವಾಗ ಬೇಕಾದರೂ ಹೋಗ್ಬೋದು. ಯಾವಾಗ ಬೇಕಾದರೂ ಹೋದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಭಿವೃದ್ಧಿ ಆಗೋ ಬದಲು ಡೆಸ್ಟ್ರಾಯ್ ಆಗ್ಬಿಡುತ್ತೆ. ಸೆಲ್ಫ್ ಎಂಪ್ಲಾಯ್ಮೆಂಟಿಗೆ ಎಂಟ್ರಿ ಆಗ್ತಿದ್ದೀರಿ ಅಂದರೆ you don't see the clock, ನೀವು ಗಡಿಯಾರ ನೋಡಂಗೆ ಇಲ್ಲ. ಅಫಿಷಿಯಲ್ಸು 10 to 5 ಗಡಿಯಾರ ನೋಡ್ತಿರ್ತಾರೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ನವನು ಗಡಿಯಾರನೇ ನೋಡಂಗಿಲ್ಲ. ಅರ್ಲಿ ಮಾರ್ನಿಂಗ್ ಎಂಟ್ರಿ ಆಗಬೇಕಾಗಬೇಕು, ಲೇಟ್ ನೈಟ್ ಮನೆಗೆ ಹೋಗ್ಬೇಕು. ಹಾಗೆ ಮಾಡಿದಾಗ ಯಶಸ್ಸು ಬದುಕು ಬರುತ್ತೆ. ಇನ್ನು ಆಂಟ್ರಪ್ರಿನರ್ಶಿಪ್, ಉದ್ಯಮಿ ಆಗೋದು. ಉದ್ಯಮಿಯಾಗೋದಂತೂ ಇತ್ತೀಚಿನ ದಿನಗಳಲ್ಲಿ ಅದು ಕೇವಲ ಶ್ರೀಮಂತರ ಒಂದು ಬಳುವಳಿಯಾಗಿ ಬರುವಂಥದ್ದು ಅಥವಾ ಇನ್ಯಾರ್ದೋ ಆಸ್ತಿ ಅಂತ ಅನ್ಕೊಂಡಿದ್ವಿ, ಹಾಗಲ್ಲ. ಇವತ್ತು ನಿಮ್ಮ ಕೈಲಿ ಟ್ಯಾಲೆಂಟ್ ಇದೆ ಅಂತಂದ್ರೆ ಎನಿಬಡಿ can become entrepreneur. ಆ ಪಾಸಿಬಿಲಿಟಿ ಇದೆ. ಅದಕ್ಕೆ ಬೇಕಾದ ಅವಕಾಶಗಳನ್ನ ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳು ಮಾಡಿಕೊಡ್ತಾ ಇದೆ. ಅದ್ರ ರಿಲೇಟೆಡ್ ಆಗು ನೀವು ಪ್ರಯತ್ನ ಮಾಡ್ಬೋದು.